Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವಿವತ್ತು ಮಾಡುವ ರೆಸ್ recipe tomato rasam. ಇದು ಸೂಪರ್ ಆ್ಯಂಡ್ ಸಿಂಪಲ್ ಆಗಿರುವಂತಹ ಟೊಮೊ Tomato Rasam ಮಾಡೋದು ಹೇಗೆ ಅಂತ ಈ ವಿಡಿಯೋಲಿ ನೋಡೋಣ ಬನ್ನಿ. ನಮಗೆ ಬೇಳೆ ಸಾರು ಮತ್ತು ಸೊಪ್ಪು ಸಾರು, ನಾರ್ಮಲ್ ಸಾರು ತಿಂದು ಬೇಜಾರಾದಾಗ, ಹೊಟ್ಟೆ ಏನಾದರೂ ಅಪ್ಸೆಟ್ ಆದಾಗ, ಇಲ್ಲಾಂದರೆ ಒಳ್ಳೆ ಜೀರ್ಣವಾಗಿ ಜೀರ್ಣಶಕ್ತಿ ಕೊಡುವಂತಹ ಒಳ್ಳೆ ಇಮ್ಯುನಿಟಿ ಬೂಸ್ಟರ್ ರಸಮ್ ಏನಾದರೂ ಇದೆ ಶೀತ, ಕೆಮ್ಮು, ನೆಗಡಿಗೆ ಅಂದಾಗ ಸೂಪರಾಗಿರುವಂತಹ ಈ ರಸಮನ್ನು ಮಾಡೋಣ. ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡ್ತೀರಿ, ನಮ್ಮ ಚಾನಲ್ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರಸಮ್ ಮಾಡೋದಕ್ಕೆ ಮೊದಲಿಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಎಸಲು ಮತ್ತು ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಣಸು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿನ ತೊಗೊಂಡು ಇದಕ್ಕೆ ಕೋರ್ಸಾಗಿ ನಾವು ಬ್ಲೆಂಡ್ ಮಾಡ್ಕೊಂಡು ಬರೋಣ. ಜಾಸ್ತಿ ನೀರೇನು ಹಾಕ್ಬಾರ್ದು, ಕೋರ್ಸಾಗಿ ಬ್ಲೆಂಡ್ ಮಾಡ್ಕೊಂಡು ಇದನ್ನು ತೆಗೆದುಬಿಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಟೊಮೊಟೊನ ಒಂದು ಮೂರು ಟೊಮೊಟೊನ ನಾನು ಎರಡರಿಂದ ಮೂರು ಟೊಮೊಟೊ ತೊಗೊಂಡು ನೋಡಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೇಳೆನ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ, ತೊಗರಿಬೇಳೆ ತೊಗೊಂಡು ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಷ್ಟು ನಿಂಬೆಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ ಒನ್ ಅವರ್ ಆದಮೇಲೆ. ನೋಡಿ ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದೆಯಲ್ಲ ಈ ಟೈಮಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆ ಇದು ಸಾಸಿವೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಸಿಡಿತಾ ಇದೆ. ಈ ಟೈಮಲ್ಲಿ ನಾವಿವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ, ರಸಮ್ಗೆ ತಿನ್ನೋವಾಗ ಸಖತ್ತಾಗಿರುತ್ತೆ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಎಲ್ಲನೂ ಚೆನ್ನಾಗಿ ಒಂದ್ಸರಿ ಕಲಿಸ್ಕೋಬೇಕು. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಇದು ಕರಿಬೇವು ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇವಾಗ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಬಿಡಿ. ರಸ ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಅದ್ರ ಫ್ಲೇವರ್ ಎಲ್ಲ ನೀಟಾಗಿ ಇಳಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಬೇಗನೆ ಸೀದೋಗ್ಬಿಡುತ್ತೆ, ಒಂದೊಂದು ಆಗಿಬಿಟ್ಟ ತಕ್ಷಣ ಒಂದೊಂದೇ ಮಾಡ್ಕೊಂಡು ಬಿಡಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೀಟಾಗೇ ಬರುತ್ತೆ. ಇಷ್ಟೊತ್ತು ನಾವು ಕೋರ್ಸಾಗಿ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಗ ಜಿಂಜರ್ ಇದು ಗಾರ್ಲಿಕ್ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಪೆಪ್ಪರ್ ಎಲ್ಲನೂ ಅದನ್ನು ಆ ಪೌಡ್ರನ್ನ ಹಾಕ್ಕೊಂಡು ಇವಾಗ ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಮತ್ತು ಎರಡು ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು ಕೂಡ ಈ ಥರ ಹಾಕ್ಕೊಂಡಿದ್ದೀವಿ. ಕಟ್ ಮಾಡಿನೂ ಹಾಕ್ಕೋಬೋದು, ಬಟ್ ಈ ಥರ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಫ್ಲೇವರ್ ಬಿಟ್ಕೊಳ್ಳುತ್ತೆ, ಅದಕ್ಕಾಗಿ ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬೇಯಿಸಿಟ್ಕೊಂಡಿರುವಂತಹ ಬೇಳೆನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈಗ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಕಾಯಿನ ನೆನೆಸಿಟ್ಕೊಂಡಿದ್ನಲ್ಲ, ಇವಾಗ ಅದರದ್ದು ಜ್ಯೂಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ರಸನೂ ಕೂಡ ಸೇರಿಸ್ಕೊಂಡು ಬಿಡ್ತಾ ಇದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕಿವುಚ್ಕೊಂಡು ಅದನ್ನು ನೀಟಾಗಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇದನ್ನು ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಟೊಮೊಟೊನೂ ಹಾಕಿದ್ದೀನಿ ನಾವು, ಹುಣಸೆಕಾಯಿನೂ ಸೇರಿಸ್ಕೊಂಡಿದ್ದಲ್ಲ, ನೋಡಿಕೊಂಡು ವಾಟರ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡ್ಮೇಲೆ ಎಲ್ಲ ಒಂದ್ಸರಿ ಕಲಿಸ್ಕೊಂಡಿದ್ವಿ. ಕಲಿಸ್ಕೊಳ್ಳಿ ನೀಟಾಗಿ. ಇದಕ್ಕೆ ಕಲಿಸ್ಕೊಂಡು ಇವಾಗ ನೋಡಿ, ಇದು ತುಂಬ ಸ್ವಲ್ಪ ಗಟ್ಟಿ ಬರುತ್ತೆ, ಯಾಕಂದ್ರೆ ಬೇಳೆ ಹಾಕಿದೆಯಲ್ಲ, ಅದಕ್ಕೆ ನೀರು ನಿಮಗೆ ರಸಮ್ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನೀ ನೀರನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಸೇರಿಸ್ಕೊಳ್ಳಿ ನಿಮಗೆ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ರಸಂ ಪೌಡ್ರ್ ಆದರೂ ಹಾಕ್ಕೊಬೋದು, ಏನೂ ಹಾಕ್ಕೊಂಡಿಲ್ಲ ಅಂದರೂ ಕೂಡ ಇದು ಚೆನ್ನಾಗೇ ಇರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಕ್ಲೋಸ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಕಾಲ ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ಬಿಟ್ರೆ ನೋಡಿ ಈ ಥರ ಕುದೀತಾ ಇರುತ್ತೆ. ಅಷ್ಟೇ ಸಿಂಪಲ್ಲಾಗಿ ರಸಮನ್ನು ರೆಡಿ ಆಗುತ್ತೆ. ಇವಾಗ ನಾವು ಕಟ್ ಮಾಡಿರೋ ಅಷ್ಟು ಕೊತ್ತಂಬರಿನೂ ಸೇರಿಸ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡು ಬಿಟ್ಬಿಟ್ರೆ ರಸಮು ಸೂಪರಾಗಿ ರೆಡಿ ಆಗೋಯ್ತು. ಸೊ ಇದನ್ನು ಬಿಸಿ ಬಿಸಿ ಅನ್ನ ಜೊತೆ ಸೇರಿಸ್ಕೊಂಡು ತಿಂತಾಯಿದ್ರೆ ನಿಮಗೆ ಕೆಮ್ಮು ಕೆಮ್ಮು ನೆಗಡಿ ಗಂಟಲು ನೋವು ಏನೇ ಇದ್ದರೂ ಮಾಯ ಆಗೋಗ್ಬಿಡುತ್ತೆ. ಮತ್ತು ಒಳ್ಳೆ ಜಸ್ಟ್ ಟೆನ್ ಮಿನಿಟ್ಸ್ ಒಳಗಡೆ ಮಾಡಿಕೊಡುವಂತಹ ರಸಮು, ಮತ್ತು ಹೊಟ್ಟೆ ಕೂಡ ಫುಲ್ ಹ್ಯಾಪಿಯಾಗಿ ತಿನ್ಕೋಬೋದು, ಏನೂ ಅಪ್ಸೆಟ್ ಆಗೋದಿಲ್ಲ. ಆರಾಮಾಗಿ ಇದನ್ನು ತಿನ್ಕೊಂಡ್ರೆ ಒಳ್ಳೆ ಜೀರ್ಣಶಕ್ತಿ ಕೊಟ್ಬಿಡುತ್ತೆ. ಚಿಕ್ಕವರಿಂದ ದೊಡ್ಡೋರವರೆಗೂ ಹ್ಯಾಪಿಯಾಗಿ ಇದನ್ನು ರಸಮ್ ಹಾಕ್ಕೊಂಡು ಸ್ವಲ್ಪ ತುಪ್ಪ ಬೇಕಾದ್ರೆ ಸೇರಿಸ್ಕೊಂಡು ಹ್ಯಾಪಿಯಾಗಿ ಇದನ್ನು ತಿನ್ಕೊಬೋದು. ತಿನ್ಬೋದಲ್ಲ, ಕುಡಿದ್ಬಿಡ್ಬೋದು, ಆ ಥರ ಇರುತ್ತೆ. ಸೊ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ.